Geeta Shivaraj Kumar ಹೈಲೀಡ್ನಲ್ಲಿ ಗೆದ್ದೇ ಗೆಲ್ತಾರೆ. ನೂರಕ್ಕೆ ನೂರು ಗೀತಾ ಶಿವರಾಜ್ ಕುಮಾರ್ ಗೆಲ್ಲೋದು ಖಚಿತ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಮಧು ಬಂಗಾರಪ್ಪ ನೇತೃತ್ವದಲ್ಲಿ ಚುನಾವಣೆ ನಡೀತಾ ಇದೆ. ಬೈಂದೂರಿನಲ್ಲೂ ಅತ್ಯಂತ ಹೆಚ್ಚಿನ ಬೆಂಬಲ ಇದೆ. ಹಿಂದೆ ರಾಘವೇಂದ್ರ ಎಪ್ಪತ್ತೈದು ಸಾವಿರ ಮತಗಳ ಲೀಡ್ ಪಡೆದಿದ್ರು. ಈಗ ಕಾಂಗ್ರೆಸ್ ಆ ಲೀಡನ್ನ ಪಡೆಯಲಿದೆ. ಕೆಜೆಪಿಗೆ ಹೋಗಿಲ್ಲ ಎಂಬ ಒಂದೇ ಕಾರಣಕ್ಕೆ ಈಶ್ವರಪ್ಪರನ್ನ ದೂರ ಇಡಲಾಗಿದೆ. ಹಿಂದುತ್ವದ ಬಿಜೆಪಿ ಕಟ್ಟ ಅಭಿಮಾನಿ ಈಶ್ವರಪ್ಪ ಈಗ ಅಪ್ಪ ಮಕ್ಕಳ ಹಿಂದೆ ಬಿದ್ದಿದ್ದಾರೆ. ಏನಾದರೂ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸಲಿದೆ ಎಂದು ಬೇಳೂರು ವಿಶ್ವಾಸ ವ್ಯಕ್ತಪಡಿಸಿದರು.
ಅವೇರ್ನೆಸ್ ಆಗಿದೆ, ಅಲ್ಲಿ ಜನರಿಗೆ ಗೊತ್ತಾಗಿದೆ. ಯಾಕಂದ್ರೆ ಸತತ ಮೂರು ಸಾರಿ ಗೆದ್ದಂಥ ರಾಘವೇಂದ್ರವರು ಅವರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಬೇಕು, ದಾಖಲೆ ಬೇಕು. ಅವ್ರು ಮಾಡಿರೋ ದಾಖಲೆ ಏನಿದೆ? ಅವ್ರು ಮಾಡಿರೋದು ಒಂದೇ, ಅಪ್ಪ ಮಕ್ಕಳು ಸೇರ್ಕೊಂಡು ಈ ಜಿಲ್ಲೆಯಲ್ಲಿ ಆಸ್ತಿ ಮಾಡಿದ್ದು ಒಂದೇ ದೊಡ್ಡ ಸಾಧನೆ. ಅಪ್ಪ ಮಕ್ಕಳು ಸೇರ್ಕೊಂಡು ಜಿಲ್ಲೆಯಲ್ಲಿ ಆಸ್ತಿ ಮಾಡಿದ್ದೇ ದೊಡ್ಡ ಸಾಧನೆ ಮಾಡಿದರೆ ಬಿಟ್ಟರೆ ಬೇರೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಇಡೀ ಜಿಲ್ಲೆ ಸಿ ಬ್ಯಾಂಕ್ ಒಂದು ಹಗರಣ ಇದೆ, ಭಾರಿ ದುಡ್ಡು ಹೊಡೆದಾರೆ ಡಿ ಸಿ ಸಿ ಬ್ಯಾಂಕಲ್ಲಿ. ನಾನು ಮಂತ್ರಿಗಳಿಗೂ ಹೇಳಿದ್ದೇನೆ, ನಾನು ಹೇಳಿದ್ದೇನೆ, ನಮ್ಮ ರಾಜ್ಯದ ಮಂತ್ರಿಗಳಂತ ಕೋಆಪರೇಟಿವ್ ಮಂತ್ರಿಗಳಿಗೂ ಈಗಾಗಲೇ ಮನವಿ ಮಾಡಿದ್ದೇನೆ. ಆ ಹಗರಣವನ್ನು ಬಯಲು ತೆಗಿಬೇಕು. ರಾಘವೇಂದ್ರ ಭ್ರಷ್ಟಾಚಾರ ಮಾಡಿದ್ದಾರೆ, ಅದರಲ್ಲಿ ಅವರ ಆವತ್ತಿನ ಅಧ್ಯಕ್ಷರಾದಂಥ ಯಾರು ಚನ್ನವೀರಪ್ಪ ಎಲ್ಲ ದುಡ್ಡು ಹೊಡೆದು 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 ಕೊಟ್ಟ ನಂದು ದಾಖಲೆ ಇದೆ. ಅದನ್ನು ಸಹ ತನಿಖೆ ಹಾಕಲಿಕ್ಕೆ ರೆಡಿ ಇದ್ದೀನಿ. ಡಿ ಸಿ ಸಿ ಬ್ಯಾಂಕ್ ಒಂದು ಹಗರಣಗಳಿಗೂ ಹೇಳಿದ್ದೇನೆ, ನಾನು ಹೇಳಿದ್ದೇನೆ, ನಮ್ಮ ರಾಜ್ಯದ ಮಂತ್ರಿ.
shivamogga ದಲ್ಲಿ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ್ದಾರೆ. ಈ ಬಾರಿ ಗೀತಾ ಶಿವರಾಜ್ ಕುಮಾರ್ ಹೈಲೀಡ್ನಲ್ಲಿ ಗೆದ್ದೇ ಗೆಲ್ತಾರೆ. ನೂರಕ್ಕೆ ನೂರು ಗೀತಾ ಶಿವರಾಜ್ ಕುಮಾರ್ ಗೆಲ್ಲೋದು ಪಕ್ಕ ಅಂತ ಶಾಸಕ ಗೋಪಾಲಕೃಷ್ಣ ಬೇಳೂರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ಚುನಾವಣೆ ನಡೀತಾ ಇದೆ. ಬೈಂದೂರಿನಲ್ಲಿ ಅತ್ಯಂತ ಹೆಚ್ಚಿನ ಬೆಂಬಲ ಇದೆ. ಹಿಂದೆ ರಾಘವೇಂದ್ರ ಅವರು ಬೈಂದೂರಿನಲ್ಲಿ ಎಪ್ಪತ್ತೈದು ಸಾವಿರ ಲೀಡ್ ಪಡಿತಾ ಇದ್ರು. ಆದ್ರೆ ಈಗ ಕಾಂಗ್ರೆಸ್ ಆ ಲೀಡನ್ನ ಪಡೆಯುತ್ತೆ. ಕೆಜೆಪಿಗೆ ಹೋಗಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಈಶ್ವರಪ್ಪರವರನ್ನ ದೂರ ಇಡಲಾಗಿದೆ. ಹಿಂದುತ್ವದ ಬಿಜೆಪಿ ಕಟ್ಟ ಅಭಿಮಾನಿ ಈಶ್ವರಪ್ಪ ಈಗ ಅಪ್ಪ ಮಕ್ಕಳ ಹಿಂದೆ ಬಿದ್ದಿದ್ದಾರೆ. ಏನಾದ್ರೂ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ ಅಂತ ಬೇಳೂರು ವಿಶ್ವಾಸ ವ್ಯಕ್ತಪಡಿಸಿದ್ರು.
ಸ್ನೇಹಿತರೆ, ದೇಶದಲ್ಲಿ ನಡೀತಿರುವಂಥ ಲೋಕಸಭೆ ಚುನಾವಣೆಯಲ್ಲಿ ಅದು shivamogga ಜಿಲ್ಲೆಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯ ನಾಯಕರು ನಮಗೆ ಉತ್ತಮವಾದಂಥ ಒಂದು ಅಭ್ಯರ್ಥಿಯನ್ನು ಕೊಟ್ಟು shivamogga ಜಿಲ್ಲೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರನ್ನು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನಾನು ನಿಜವಾಗಲೂ ನಮ್ಮ ಪಕ್ಷದ ರಾಷ್ಟ್ರೀಯ ಮತ್ತು ರಾಜ್ಯ ನಾಯಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಬಂಧುಗಳೇ, ನೀವು ನೋಡಿದ್ದೀರಿ, ಈ ಚುನಾವಣೆ ಜಿದ್ದಾಜಿದ್ದಿಯ ಚುನಾವಣೆ. ಇವತ್ತು ಎರಡು ಜನ ಮುಖ್ಯಮಂತ್ರಿಗಳ ಮಕ್ಕಳು, ಗೀತಾ ಶಿವರಾಜ್ ಕುಮಾರ್ ಅವರು ಈ ರಾಜ್ಯದ ಬಡವರ ಬಂಧು ಬಂಗಾರಪ್ಪನವರ ಮಗಳಾದರೆ, ರಾಘವೇಂದ್ರ ಅವರು yadiyurappa ನವರ ಮಗ. ಈ ಒಂದು ಚುನಾವಣೆ ಜಿದ್ದಾಜಿದ್ದಿಯ ಚುನಾವಣೆಯಲ್ಲಿ ಇವತ್ತು ಸ್ಪರ್ಧೆ ನಡೀತಾ ಇದೆ. ನಮ್ಮ ಅಭ್ಯರ್ಥಿಗಳು ಈಗಾಗಲೇ ಇಡೀ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಸಂಚಾರವನ್ನು ಮಾಡೋ ಮೂಲಕ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡೋ ಮೂಲಕ ಹೊಸ ಒಂದು ಹುಮ್ಮಸ್ಸಿನಿಂದ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹೋದಲ್ಲಿ ಬಂದಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ. ಹಿಂದೆ ಅವ್ರು ಹೇಳ್ತಾ ಇದ್ರು, ಹಿಂದೆ ನಾನು ಒಂದು ಸರಿ ಚುನಾವಣೆ ನಿಂತಾಗ ಈ ಥರ ಇರಲಿಲ್ಲ, ಇವತ್ತಿನ ಚುನಾವಣೆ ಭಾರಿ shivamogga ಜಿಲ್ಲೆಯಲ್ಲಿ ನನಗೆ ಭಾಳ ಗೌರವವನ್ನು ಕೊಟ್ಟು ಬರ್ತಾ ಇದ್ದಾರೆ ಅಂತ ಹೇಳೋದನ್ನ ಮಾತು ಹೇಳಿದ್ದಾರೆ. ನಮಗೂ ಖುಷಿಯಾಗುತ್ತೆ. ಜಿಲ್ಲೆಯಲ್ಲಿ ನೀವು ಬರೆದಿಟ್ಕೊಳ್ಳಿ, ನೂರಕ್ಕೆ ನೂರು ಗೀತಾ ಶಿವರಾಜ್ ಕುಮಾರ್ ಅವರು ವಿನ್ ಆಗುತ್ತಾರೆ, ಇದರಲ್ಲಿ ಎರಡು ಮಾತಿಲ್ಲ. ಬಿ ಜೆ ಪಿಯ ಧೋರಣೆಗಳು ಈ ಜಿಲ್ಲೆಯಲ್ಲಿ ಹೆಚ್ಚಾಗಿದೆ. ಉದಾಹರಣೆ ಇವತ್ತು ನಾನು ಹೇಳೋದಂತ ಹೇಳಿದ್ರೆ, ಬಿ ಜೆ ಪಿಯ ಪಕ್ಷದ ಇವತ್ತಿನ ಸೀನಿಯರ್ ಲೀಡರ್ ಅಂತ ಈಶ್ವರಪ್ಪನವರು ಏನು ಅವರು ಕೆ ಜಿ ಪಿ ಪಕ್ಷಕ್ಕೆ ಹೋಗಿಲ್ಲ ಒಂದೇ ಉದ್ದೇಶದಿಂದ, ಅವರ ಮೇಲೆ ಬ್ರಹ್ಮಾಸ್ತ್ರವನ್ನು ಮಾಡಿ ಪಾಪ ಅವ್ರನ್ನ ತೇಜವಧೆಯನ್ನು ಮಾಡಿ ಅವ್ರಿಗೆ ಪಕ್ಷದಿಂದ ದೂರ ಇಟ್ಟು ಅವರು ಸಹ ಈ ಅಪ್ಪ ಮಕ್ಕಳನ್ನು ಬಯಲಿಗೆ ತರ್ತೇನೆ, ಅಪ್ಪ ಮಕ್ಕಳನ್ನು ಅವರ ಭ್ರಷ್ಟಾಚಾರಗಳನ್ನು ಹೊರಗಾಕ್ತೀನಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ನಿಮಗೆ ಗೊತ್ತಿನಗೆ ಈಶ್ವರಪ್ಪ ಅಂದರೆ ಬಿ ಜೆ ಪಿಯ ಕಟ್ಟ ಅಭಿಮಾನಿ, ಹಿಂದುತ್ವದ ಅಭಿಮಾನಿ ಅಂತ ಹೇಳ್ಕೊಂಡಿದ್ದಾರೆ. ಹಿಂದುತ್ವವನ್ನು ತಾವು ಇಲ್ಲಿ ಕಟ್ಟಿ ಬೆಳೆಸಿದವರು ನಾವು, ನಮ್ಮನ್ನೇ ದೂರ ಮಾಡಿದ್ದಾರೆ ಅಪ್ಪ ಮಕ್ಕಳು ಅನ್ನೋ ರೀತಿಯಲ್ಲಿ ಇವತ್ತು ಅವರು ಬಿಂಬಿಸೋದು ನೋಡಿದಾಗ ಬಿ ಜೆ ಪಿಯ ಪಕ್ಷದ ತತ್ವ ಸಿದ್ಧಾಂತಗಳೆಲ್ಲ ಗಾಳಿ ತೂರು ಹೋಗ್ತಾ ಇದೆ ಬಂಧುಗಳೇ. ಅವೆಲ್ಲವನ್ನು ನಾವು ಇಟ್ಕೊಂಡು ಈ ಜಿಲ್ಲೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಲ್ಲಿ ನಾವು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ತಾಲೂಕುಗಳಲ್ಲಿ ನಾವು ಇದ್ದೀವಿ, ಇವತ್ತು ಸಂಗಮೇಶ್ವರ ಇದ್ದಾರೆ. ಒಟ್ಟಿನಲ್ಲಿ ಈ ಜಿಲ್ಲೆಯ ಅಭಿವೃದ್ಧಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಇರೋದ್ರಿಂದ ನಮಗೆ ಯಾವುದೇ ಸಮಸ್ಯೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹೆಚ್ಚಿನ ಒಂದು ಶಕ್ತಿ ಸಿಕ್ಕಿದೆ. ಅವರು ಬೈಂದೂರು ಸೇರಿ ಬೈಂದೂರಲ್ಲೂ ಸಹ ಇವತ್ತು ನಮ್ಮ ಅಭ್ಯರ್ಥಿಗೆ ಸಂಪೂರ್ಣ ಬೆಂಬಲ ಜಾಸ್ತಿ ಇದೆ. ಯಾವ ಒಂದು ಕಾಲದಲ್ಲಿ ಎಪ್ಪತ್ತೈದು ಸಾವಿರ ಲೀಡನ್ನು ತೆಗೆದುಕೊಂಡಿದ್ದರು, ಅದೇ.